Hare Srinivasa, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನಿನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೊಂದು ಎಂಕರೇಜ್ಮೆಂಟ್ ಸಿಗತ್ತೆ. ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಲ್ವಾ?
ಇವತ್ತು ನಾನು ಹೊಟ್ಟೆ ಕಿಚ್ಚು ಅನ್ನೋದು ಮನುಷ್ಯನ ಜೀವನನ ಹೇಗೆ ಹಾಳು ಮಾಡುತ್ತೆ ಅನ್ನೋ ವಿಷಯದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅನ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತಿಳ್ಕೊಳ್ಬೇಕಾದಂಥ ವಿಷಯನೇ ನಾನು ಹೇಳ್ತಾ ಇರೋದು. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಇಬ್ಬರು ಸ್ನೇಹಿತರು. ಆ ಸ್ನೇಹಿತರಲ್ಲಿ ಒಬ್ಬರು ಬಡವರು, ಇನ್ನೊಬ್ಬರು ಶ್ರೀಮಂತರು. ಜೀವನಕ್ಕೇನು ಕಮ್ಮಿ ಇರಲ್ಲ, ಇನ್ನೊಬ್ರಿಗೆ ಸಾಲ ಕೊಡೋಷ್ಟು ದುಡ್ಡಿರತ್ತೆ, ಅಷ್ಟು ಆಸ್ತಿ ಪಾಸ್ತಿ ಇರುತ್ತೆ. ಇನ್ನೊಬ್ಬರು ತೀರಾ ಬಡವರು. ಜೀವನ ನಡಿಬೇಕು, ಒಂದು ತುತ್ತು ಚೆನ್ನಾಗಿ ತಿನ್ನಬೇಕು ಒಂದು ಒಪ್ಪತ್ತು ಅಂತಂದರೂ ಸಾಲ ಮಾಡುವಂಥ ಪರಿಸ್ಥಿತಿ ಇರುತ್ತೆ ಇನ್ನೊಬ್ರಿಗೆ. ಇದೇ ಥರ ಇದ್ದಾಗ ಒಂದು ಸತಿ ಏನಾಗತ್ತೆ, ಎಷ್ಟು ದಿನ ಅವ್ರ ಟೈಮ್ ಚೆನ್ನಾಗಿರಲ್ಲ, ಅದೆಲ್ಲ ಕಳೀತು, ಟೈಮ್ ಚೆನ್ನಾಗಾಯಿತೋ ಏನೋ, ಒಂದು ಸತಿ ಏನೋ ಒಂದು ಲಾಟ್ರಿ ತೊಗೊಳ್ಳೋಣ ಅಂಥೇಳಿ ಲಾಟ್ರಿ ತೊಗೊಳ್ತಾರೆ. ತೊಗೊಂಡಾಗ ಅದರಲ್ಲಿ ಐವತ್ತು ಲಕ್ಷ ಬರುತ್ತೆ ಅವ್ರಿಗೆ, ಆ ಬಡವಂಗೆ. ಬಂದಾಗ ಅದನ್ನು ನಾವು ಯಾಕೆ ಇನ್ಯಾವುದಕ್ಕಾದರೂ ಯೂಸ್ ಮಾಡಬಾರ್ದು, ಇನ್ವೆಸ್ಟ್ ಮಾಡಬಾರ್ದು ಅಂಥೇಳಿ ಶೇರ್ಸಲ್ಲಿ ಇನ್ನೊಂದಿಷ್ಟು ಇನ್ಯಾವುದ್ರಲ್ಲೋ ಇನ್ವೆಸ್ಟ್ ಮಾಡಿದ್ರೆ ಇನ್ನೂ ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ, ಹೀಗೆ ಸಂಪಾದನೆ ಮಾಡಿ ಚೆನ್ನಾಗಿರ್ತಾರೆ. ಇದನ್ನು ನೋಡ್ತಿದ್ದ ಆ ಫ್ರೆಂಡ್ ಇನ್ನೊಬ್ಬ ಶ್ರೀಮಂತ ಅನ್ನಲ್ಲ, ತುಂಬ ಹೊಟ್ಟೆ ಕಿಚ್ಚು ಆ ವ್ಯಕ್ತಿಗೇನು ಅಂತಂದರೆ, ಅವನು ಬಡವ ಆಗಿದ್ದ ಅಂದರೆ ಬಡವನಾಗೇ ಇರಬೇಕು, ನನ್ನ ಹತ್ರ ಸಾಲ ತೊಗೊಳ್ತಾ ಇರಬೇಕು, ನಾನು ಕೊಡ್ತಾ ಇರ್ಬೇಕು ಸಾಲ. ಅವನು ನನ್ನ ಮೇಲೆ ಇದ್ದಾನಿವಾಗ, ಅವನೇ ಇನ್ನೊಬ್ರು ಕೊಡೋ ಅಷ್ಟು ಸಾಲ ಕೊಡೋ ಅಷ್ಟು ಆಗಿಬಿಟ್ಟ ಅಂತಂದರೆ ನಾ ಸುಮ್ಮನಿರಬಾರ್ದು ಅಂತ ಹೇಳಿ ಹೇಗಾದರೂ ಲಾಸ್ ಮಾಡಬೇಕು ಅವನ್ನ ಅಂಥೇಳಿ ಅವನು ದುಡ್ಡನ್ನು ಇನ್ನೊಬ್ರು ಯಾರಿಗೋ ಕೊಡ್ತಾನವನು. ಹೇಗಾದರೂ ಅವನ್ನ ಬೀಳಿಸ್ಬೇಕು, ಅವನ ಬಿಸ್ನೆಸ್ನ ಲಾಸಲ್ಲಿ ನಡೆಯೋ ಥರ ಮಾಡಬೇಕು, ಅವನು ಆ ಮನುಷ್ಯ ಮೊದಲಿನ ಸ್ಥಿತಿಗೆ ಬರಬೇಕು ಅಂಥೇಳಿ ಎಷ್ಟೆಷ್ಟೋ ಪ್ರಯತ್ನಗಳು ಪಡ್ತಾನಂತೆ. ಒಂದು ಟಿಕೆಟ್ ತಗೋ ಅಂತ ಹೇಳ್ತಾನಂತೆ, ತೊಗೊಳ್ಳಲ್ಲ, ನಂಗೆ ಬೇಡ, ನಂಗೆ ಇಷ್ಟಿದೆಯಲ್ಲ ಸಾಕು, ಶೇರ್ಸಲ್ಲಿ ಹಾಕಿದ್ದೀನಿ, ಹಾಗಾಗಿ ನಂಗೆ ಈ ಟಿಕೆಟ್ ಬೇಡ ಅಂಥೇಳಿ ರಿಜೆಕ್ಟ್ ಮಾಡ್ತಾನಂತೆ. ದುಡ್ಡು ವೇಸ್ಟ್ ಮಾಡಲ್ಲ, ತುಂಬ ಬುದ್ಧಿವಂತ. ಆ ಥರ ಮಾಡಬೇಕು ಅಂದ್ಕೊಳ್ತಾನೆ, ಅದಾಗಲ್ಲ. ಕಡೆಗೆ ಇನ್ಯಾರನ್ನೋ ಒಬ್ಬರನ್ನ ಕಳಿಸ್ತಾನೆ ವ್ಯಕ್ತಿನ, ಹೇಗಾದರೂ ನಿಮ್ಮ ಬಿಸ್ನೆಸ್ಗೆ ಕೈ ಹಾಕೋ ಥರ ಮಾಡಿ, ಲಾಸ್ ಮಾಡಬೇಕು ಅಂಥೇಳಿ ಕಳಿಸ್ತಾನೆ ಇನ್ನೊಬ್ಬ ವ್ಯಕ್ತಿಗೆ. ಅದು ಏನು ಎಷ್ಟೋ ಲಕ್ಷ ಕೊಟ್ಟು ಕಳಿಸ್ತಾನೆ, ಆ ಅವನನ್ನು ಇದು ಮಾಡಬೇಕು, ಸಿಕ್ಕಾಕಿಸ್ಬೇಕು ಹೇಗಾದರೂ ಮಾಡಿ ಅಂಥೇಳಿ ಆ ವ್ಯಕ್ತಿಗೆ ಎಷ್ಟೋ ಲಕ್ಷ ಕೊಡ್ತಾನೆ. ಕೊಟ್ಟರೆ ಹೋಗ್ತಾನೆ ಆ ವ್ಯಕ್ತಿ. ಹೋದಾಗ ಕೇಳ್ತಾನೆ, ಏನು ನೀವು ಬಂದಿದ್ದಿಲ್ಲಿಗೆ? ಇಲ್ಲ, ನಮ್ಮದೊಂದು ಹೊಸ ಬಿಸ್ನೆಸ್ ಇದೆ, ನೀವು ಯಾಕೆ ನಮ್ಮ ಬಿಸ್ನೆಸ್ಗೆ ನೀವು ಕೈ ಹಾಕಬಾರ್ದು, ತುಂಬ ಚೆನ್ನಾಗಿದೆ, ಏನದು ಅಂಥೇಳಿ ಡೀಟೇಲ್ಸ್ ಎಲ್ಲ ಕೇಳ್ತಾನಂತೆ. ಅದು ಯಾಕೋ ಅವನಿಗೆ ನಂಬಿಕೆ ಬರಲ್ಲ ಆ ವ್ಯಕ್ತಿಗೆ. ಇಲ್ಲ ಇಲ್ಲ ಬೇಡ, ನಂಗೆ ಒಂಚೂರು ಟೈಮ್ ಕೊಡಿ, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂಥೇಳಿ ಕಳಿಸ್ಬಿಡ್ತಾನಂತೆ. ಇದೇ ಥರ ಎಷ್ಟೆಷ್ಟೋ ಪ್ರಯತ್ನಗಳು ಪಟ್ಟು ಇವನು ದುಡ್ಡು ವೇಸ್ಟ್ ಮಾಡ್ಕೊಳ್ತಿರ್ತಾನೆ. ತಲೆ ತುಂಬ ಅವನು ಹೇಗೆ ಬೀಳಿಸೋದು, ಅವನ ದುಡ್ಡನ್ನು ಹೇಗೆ ಪೋಲು ಮಾಡೋದು ಅಂಥೇಳಿ ಬರೀ ಇದೇ ಯೋಚನೆಯಲ್ಲೇ ಇದ್ದು ಕಡೆಗೆ ಅವನು ಪಾಪರಾಗಿ ಹೋಗ್ತಾನಂತೆ. ಇವನು ಮಾತ್ರ ಬೆಳೀತಾ ಹೋಗ್ತಾನಂತೆ, ಅವನು ಪಾಪರಾಗಿ ಹೋಗ್ತಾನಂತೆ. ಕಡೆಗೆ ಆ ಫ್ರೆಂಡೇ ಅವನ್ನ ಕರ್ಕೊಂಡು ಹೋಗಿ ಬುದ್ಧಿ ಹೇಳಿ, ನೀನು ನನಗೆ ಸಾಲ ಕೊಟ್ಟಿದ್ಯಾ, ಆದರೆ ಪಾಪ ಅವನಿಗೆ ಗೊತ್ತಾಗೋದೇ ಇಲ್ಲ ಕಡೆ ತನಕ, ಇವನು ನನ್ನ ಪಾಪರ್ ಮಾಡೋಕ್ಕೆ ನೋಡ್ತಿದ್ದಾನೆ, ಅದಕ್ಕೆ ಇವನು ಲಾಸ್ ಆದ ಅನ್ನೋದು ಅವನಿಗೆ ಗೊತ್ತೇ ಆಗಲ್ಲ ಫ್ರೆಂಡ್ಗೆ. ಅಲ್ಲಿ ಕರ್ಕೊಂಡು ಹೋಗಿ, ಯಾಕೆ ಹೀಗಾಯಿತು, ಏನು, ಬಾ ನಾನು ನಿಂಗೆ ಸಹಾಯ ಮಾಡ್ತೀನಿ, ನೀನು ಅವಾಗೆಲ್ಲ ಎಷ್ಟು ಸಹಾಯ ಮಾಡ್ತೀನಿ, ನನಗೆ ಸಾಲ ಎಲ್ಲ ಕೊಡ್ತಿದ್ದಿ, ನಾನು ಈಗ ಅವಾಗೆಲ್ಲ ನನ್ನ ಹೊಟ್ಟೆ ತುಂಬ ತಿಂತಿದ್ದಿದ್ದು ಅಂದರೆ ನೀನು ಕೊಟ್ಟ ಸಾಲದಿಂದ, ಅದು ನಾನು ಯಾವತ್ತೂ ಮರೆಯಲ್ಲ ಅಂಥೇಳಿ ಕರ್ಕೊಂಡು ಹೋಗಿ ಈ ಮಾತುಗಳು ಹೇಳಿದಾಗ ಅವನಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತಂತೆ. ಆಗ ಹೇಳ್ತಾನಂತವನು, ಛೇ ನಾನೆಂಥ ಪಾಪಿ, ನಿನಗೀಗಲೂ ವಿಷಯ ಗೊತ್ತಿಲ್ವೇನೋ, ನಾನು ನಿನ್ನ ಸೋಲಿಸ್ಬೇಕು, ಬಿಸ್ನೆಸ್ಸಲ್ಲಿ ಲಾಸ್ ಮಾಡಬೇಕು ಅಂಥೇಳಿ ಲಕ್ಷ ಲಕ್ಷ ಕಳ್ಕೊಂಡೆ, ಟೈಮು ನನ್ನ ಬುದ್ಧಿ ಎಲ್ಲವುದನ್ನು ನಿನ್ನನ್ನು ಸೋಲಿಸ್ಬೇಕು, ನಿನ್ನನ್ನು ಬಡವನಾಗಿ ಮಾಡಬೇಕು, ನೀನು ಗಳಿಸಿದ ದುಡ್ಡನ್ನೆಲ್ಲ ಹೇಗಾದರೂ ಮಾಡಿ ವೇಸ್ಟ್ ಮಾಡಬೇಕು ಅಂದ್ಕೊಂಡೆ, ನಿನ್ನನ್ನು ಒಟ್ಟಲ್ಲಿ ಪಾಪರ್ ಮಾಡಬೇಕು ಅಂದ್ಕೊಂಡೆ, ಎಷ್ಟೆಷ್ಟೋ ಖರ್ಚು ಮಾಡಿಬಿಟ್ಟೆ, ನಾನು ಬೀದಿಗೆ ಬಂದು ನಿಂತ್ಕೊಂಡೆ, ಎಷ್ಟು ತಪ್ಪು ಮಾಡಿದೆ ಅಂಥೇಳಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳಿದ್ನಂತೆ ಆ ಫ್ರೆಂಡು ಇವ್ರ ಹತ್ರ. ಹೇಳಿದಾಗ ಇಷ್ಟೇ ಹೇಳಿದ್ನಂತ ಅವನು, ಅಲ್ಲ ನನ್ನನ್ನು ಸೋಲಿಸ್ಬೇಕು ಅಂದ್ಕೊಂಡು ನೀನು, ಅದೇ ನೀನು ಬೆಳಿಬೇಕು ಅಂಥೇಳಿ ನಿನ್ನ ಬುದ್ಧಿನ, ನಿನ್ನ ದುಡ್ಡನ್ನು, ನಿನ್ನ ಟೈಮ್ನ ಎಲ್ಲದನ್ನು ಅದಕ್ಕೆ ಖರ್ಚು ಮಾಡಿದ್ದಿದ್ರೆ ನೀನು ನನಗಿನ್ನ ಹೆಚ್ಚಾಗಿ ಬೆಳೀತಿದ್ದಿ, ನಿನ್ನ ಬುದ್ಧಿ ತುಂಬ ಚೆನ್ನಾಗಿದೆ, ಎಷ್ಟು ನನಗಿನ್ನ ಬುದ್ಧಿವಂತ ನೀನು, ಅದನ್ನು ಬಿಟ್ಟು ನನ್ನನ್ನು ತುಳಿಬೇಕು, ನನ್ನನ್ನು ಪಾಪರ್ ಮಾಡಬೇಕು ಅಂದ್ಕೊಂಡು ಯಾಕೆ, ಹಾಂ ಎಷ್ಟು ತಪ್ಪು ಮಾಡಿಬಿಟ್ಟು, ಅದಕ್ಕೆ ನೋಡಿ ನೀನು ಬೀದಿಲಿ ನಿಂತಿದ್ಯಾ. ಯಾವತ್ತೂ ಇನ್ನೊಬ್ರನ್ನ ಬೀದಿಲಿ ನಿಲ್ಲಿಸ್ಬೇಕು ಅಂದ್ಕೊಂಡ್ರೆ ಅವ್ರು ಬೀದಿಗೆ ಬಂದು ನಿಲ್ತಾರೆ, ಯಾವತ್ತೂ ಆ ಥರ ಯೋಚನೆ ಮಾಡಬೇಡ ಅಂಥೇಳಿ ಫ್ರೆಂಡು ಇನ್ನೊಬ್ರಿಗೆ ಹೇಳ್ತಾರಂತೆ. ಆಮೇಲೆ ಅದು ಅದೇ ಆ ಬಿಸ್ನೆಸ್ಸಲ್ಲೇ ಇವ್ರಿಗೊಂದು ಪೋಸ್ಟ್ ಕೊಟ್ಟು ಕೆಲಸನೂ ಕೊಡ್ತಾರಂತೆ. ಆಮೇಲೆ ಇಬ್ಬರು ಫ್ರೆಂಡ್ಸ್ ಆಗಿರ್ತಾರಂತೆ. ಹೀಗೆ ನಾವು ಯಾವತ್ತೂ ಇನ್ನೊಬ್ರನ್ನ ತುಳು ತುಳಿದು ಮೇಲೆ ಬರ್ತೀವಿ ಅಂತ ಅನ್ಕೋಬಾರ್ದು, ಅಂದ್ಕೊಂಡ್ರೆ ಏನಾಗತ್ತೆ ಅನ್ನೋದಕ್ಕೆ ನಾನು ಇದನ್ನು ಹೇಳಿದ್ದೀನಿ, ಒಂದು ಸಣ್ಣ ಕತೆ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.